ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ 1: ಇತ್ತೀಚೆಗೆ ಸುದ್ದಿಯಲ್ಲಿರುವ ನೀರಿನ ಹೆಜ್ಜೆ ಪುಸ್ತಕದ ಲೇಖಕರು ಯಾರು? ಆಯ್ಕೆಗಳು: A Siddaramaiah, B Basavaraj Bommai, C DK Shivakumar, D HD Kumaraswamy. ಉತ್ತರ ಸಿ DK Shivakumar. ಪ್ರಶ್ನೆ 2: ಭಾರತದಲ್ಲಿ ಕೇಂದ್ರ ಜಲ ಆಯೋಗದಂತೆಯೇ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ರಾಜ್ಯ ಜಲ ಆಯೋಗವನ್ನು ರಚಿಸಲು ಚಿಂತನೆ ನಡೆಸಿದೆ. ಹಾಗಾದರೆ ಮೊದಲಿಗೆ ರಾಜ್ಯ ಜಲ ಆಯೋಗವನ್ನು ಸ್ಥಾಪಿಸಿದ ದೇಶದ ಮೊದಲ ರಾಜ್ಯ ಯಾವುದು? ಆಯ್ಕೆಗಳು: A Maharashtra, B Tamil Nadu, C Kerala, D Meghalaya. ಉತ್ತರ ಎ ಮಹಾರಾಷ್ಟ್ರ. ಪ್ರಶ್ನೆ 3: ನಮ್ಮ ರಾಜ್ಯದಲ್ಲಿ ಮುಂದುವರಿದ ಸಿಎಂ ಕುರ್ಚಿ ಚರ್ಚೆ. ಹಾಗಾದರೆ ಭಾರತ ಸಂವಿಧಾನದ ಯಾವ ವಿಧಿಯ ಪ್ರಕಾರ ರಾಜ್ಯದ ಮುಖ್ಯಮಂತ್ರಿಯವರನ್ನು ರಾಜ್ಯಪಾಲರು ನೇಮಿಸುತ್ತಾರೆ? ಆಯ್ಕೆಗಳು: ಎ ವಿಧಿ 163, ಬಿ ವಿಧಿ 164, ಸಿ ವಿಧಿ 165, ಡಿ ವಿಧಿ 166. ಉತ್ತರ ಬಿ ವಿಧಿ 164. ಪ್ರಶ್ನೆ 4: ರಾಜ್ಯದ ಎಲ್ಲ 31 ಜಿಲ್ಲೆಗಳಲ್ಲಿ 8ನೇ ಸುತ್ತಿನ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ಕಾರ್ಯಕ್ರಮದ ಕುರಿತು ಸುದ್ದಿಯಲ್ಲಿರುವ ಕರ್ನಾಟಕದ ತುರ್ತು ಪಶು ವೈದ್ಯ ಸೇವೆಗಳ ಸಹಾಯವಾಣಿ ಸಂಖ್ಯೆ ಯಾವುದು? ಆಯ್ಕೆಗಳು: ಎ 1234, ಬಿ 1947, ಸಿ 1962, ಡಿ 1098. ಉತ್ತರ ಸಿ 1962. ಪ್ರಶ್ನೆ 5: ಇತ್ತೀಚೆಗೆ ನಗು ವನ್ಯಜೀವಿ ಅಭಯಾರಣ್ಯದ ವಲಯದಲ್ಲಿ ಹುಲಿಯಿಂದ ರೈತ ಮೃತಪಟ್ಟಿರುವ ಸುದ್ದಿ ಎಲ್ಲೆಡೆ ಹರಡಿತು. ಹಾಗಾದರೆ ಇದು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಇದೆ? ಆಯ್ಕೆಗಳು: A Chamarajanagar, B Mysuru, C Kodagu, D Mandya. ಉತ್ತರ ಬಿ ಮೈಸೂರು. ಪ್ರಶ್ನೆ 6: ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ನೇತೃತ್ವದ ಸಮೀಕ್ಷೆ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು: ಎ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ, ಬಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿ ವೇತನ, ಸಿ ಮಹಿಳಾ ಭದ್ರತೆ, ಡಿ ಅರಣ್ಯ ಭೂಮಿ ಹಂಚಿಕೆ. ಉತ್ತರ ಎ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ.
ಪ್ರಶ್ನೆ 7. ಬೀದಿ ನಾಯಿಗಳ ಹಾವಳಿ ಕುರಿತು ಸುಪ್ರೀಂನಲ್ಲಿ ವಿಚಾರಣೆಗೆ ಮುನ್ನೆಲೆಗೆ ಬಂದಿದೆ. ನಮ್ಮ ರಾಜ್ಯದಲ್ಲಿ ಯಾವ ವರ್ಷದ ವೇಳೆಗೆ ನಾಯಿ ಕಡಿತದಿಂದ ಬರುವ ರೇಬಿಸ್ ರೋಗವನ್ನು ನಿರ್ಮೂಲನೆ ಮಾಡುವ ಗುರಿಯನ್ನು ಆರೋಗ್ಯ ಇಲಾಖೆ ಹಾಕಿಕೊಂಡಿದೆ? ಆಯ್ಕೆಗಳು: ಎ 2026, ಬಿ 2028, ಸಿ 2030, ಡಿ 2035. ಉತ್ತರ ಸಿ 2030. ಪ್ರಶ್ನೆ 8. ಸ್ಥಳಾವಕಾಶದ ಕೊರತೆಯಿಂದಾಗಿ ಹೈಕೋರ್ಟನ್ನು ಕಬ್ಬನ್ ಪಾರ್ಕ್ನಿಂದ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸುವ ವಿಷಯ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಕಬ್ಬನ್ ಪಾರ್ಕನ್ನು 1870ರಲ್ಲಿ ಮೈಸೂರು ಆಯುಕ್ತರು ಡ್ಯಾಶ್ ಮತ್ತು ಮುಖ್ಯ ಇಂಜಿನಿಯರ್ ಡ್ಯಾಶ್ ಅವರ ಕಲ್ಪನೆಯ ಮೇರೆಗೆ ನಿರ್ಮಿಸಲಾಯಿತು. ಆಯ್ಕೆಗಳು: ಎ ಸರ್ ಮಾರ್ಕ್ ಕಬ್ಬನ್ ಮತ್ತು sir Mirza Ismail, B sir John Meade ಮತ್ತು major general Richard Sankey, C sir Mirza Ismail ಮತ್ತು Diwan Seshadri Iyer, D sir Bowring ಮತ್ತು ಮೇಜರ್ ಕೋಲ್. ಉತ್ತರ ಬಿ ಸರ್ ಜಾನ್ ಮಿಡೆ ಮತ್ತು ಮೇಜರ್ ಜನರಲ್ ರಿಚರ್ಡ್ ಸ್ಯಾಂಕಿ. ಪ್ರಶ್ನೆ 9. ಮಾನವ ವನ್ಯಜೀವಿ ಸಂಘರ್ಷ ತಡೆಗೆ ಬಂಡೀಪುರದ ಅರಣ್ಯದೊಳಗೆ ಯಾವ ತಂತ್ರಜ್ಞಾನ ಆಧಾರಿತ ಡ್ರೋನ್ ಕ್ಯಾಮೆರಾ ಅಳವಡಿಸಲಾಗುವುದು ಎಂದು ಇತ್ತೀಚೆಗೆ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ತಿಳಿಸಿದರು? ಆಯ್ಕೆಗಳು: ಎ ಸಾಮಾನ್ಯ ನಿಗಾ ವಹಿಸುವ ಡ್ರೋನ್, ಬಿ GPS ನಕ್ಷೆಗೊಳಿಸುವ ಡ್ರೋನ್, ಸಿ ಉಪಗ್ರಹ ಸಂಪರ್ಕಿತ ಡ್ರೋನ್, ಡಿ ಕೃತಕ ಬುದ್ಧಿಮತ್ತೆ ಆಧಾರಿತ ಡ್ರೋನ್. ಉತ್ತರ ಡಿ ಕೃತಕ ಬುದ್ಧಿಮತ್ತೆ ಆಧಾರಿತ ಡ್ರೋನ್. ಪ್ರಶ್ನೆ 10. 2024ರಲ್ಲಿ ಹೆಚ್ಚು ದೇಶೀಯ ಪ್ರವಾಸಿಗರು ಭೇಟಿ ನೀಡಿದ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ ಪ್ರಥಮ ಸ್ಥಾನದಲ್ಲಿದೆ. ಕರ್ನಾಟಕ ಯಾವ ಸ್ಥಾನದಲ್ಲಿದೆ? ಆಯ್ಕೆಗಳು: ಎ ಎರಡನೇ, ಬಿ ಮೂರನೇ, ಸಿ ನಾಲ್ಕನೇ, ಡಿ ಐದನೇ. ಉತ್ತರ ಬಿ ಮೂರನೇ. ಪ್ರಶ್ನೆ 11. 2024ರಲ್ಲಿ ಹೆಚ್ಚು ವಿದೇಶಿ ಪ್ರವಾಸಿಗರ ಭೇಟಿ ನೀಡಿದ ರಾಜ್ಯ ಯಾವುದು? ಆಯ್ಕೆಗಳು: A Uttar Pradesh, B Gujarat, C Karnataka, D Maharashtra. ಉತ್ತರ ಡಿ ಮಹಾರಾಷ್ಟ್ರ. ಪ್ರಶ್ನೆ 12. ಆಂಧ್ರಪ್ರದೇಶದ ಶ್ರೀಹರಿಕೋಟಾದಲ್ಲಿ ಹೊಸ ತಲೆಮಾರಿನ ಸ್ವದೇಶಿ ನಿರ್ಮಿತ ಬಾಹುಬಲಿ ರಾಕೆಟ್ ಮೂಲಕ ಅತ್ಯಂತ ಭಾರವಾದ ಉಪಗ್ರಹವನ್ನು ಕಕ್ಷೆಗೆ ಸೇರಿಸುವುದರೊಂದಿಗೆ ಇಸ್ರೋ ಚಾರಿತ್ರಿಕ ಸಾಧನೆ ಮಾಡಿದೆ. ಆಯ್ಕೆಗಳು: A PSLV, B GSLV Mark 2, C LVM 3, D ASLV. ಉತ್ತರ ಸಿ LVM 3.
ಪ್ರಶ್ನೆ 13. ಪ್ರಸ್ತುತ ಭಾರತವು ಸದ್ಯ ಡ್ಯಾಶ್ ಎಷ್ಟು ದೇಶಗಳ ನಾಗರಿಕರಿಗೆ ಮಾತ್ರ ಬಂದಿಳಿದ ತಕ್ಷಣ ವೀಸಾ ನೀಡುವ ಸೌಲಭ್ಯವನ್ನು ಕಲ್ಪಿಸಿದೆ? ಆಯ್ಕೆಗಳು: ಎ 57, ಬಿ 63, ಸಿ 77, ಡಿ 89. ಉತ್ತರ ಎ 57. ಪ್ರಶ್ನೆ 14. ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕ್ಯಾನ್ಸರ್ ರೋಗಿಗಳ ಸಂಪೂರ್ಣ ಉಚಿತ ಬಸ್ ಪ್ರಯಾಣವನ್ನು ಕಲ್ಪಿಸಿದೆ? ಆಯ್ಕೆಗಳು: A Assam, B Kerala, C Maharashtra, D Tamil Nadu. ಉತ್ತರ ಬಿ ಕೇರಳ. ಪ್ರಶ್ನೆ 15. 20 ವರ್ಷದ ವೃತ್ತಿಪರ ಟೆನ್ನಿಸ್ ವೃತ್ತಿ ಜೀವನದ ನಂತರ ಪ್ಯಾರಿಸ್ ಮಾಸ್ಟರ್ಸ್ 2025ರಲ್ಲಿ ಕೊನೆಯ ಬಾರಿ ಕಾಣಿಸಿಕೊಂಡು ನಿವೃತ್ತಿಯನ್ನು ಘೋಷಿಸಿದ ಭಾರತೀಯ ಟೆನ್ನಿಸ್ ದಿಗ್ಗಜ ಯಾರು? ಆಯ್ಕೆಗಳು: A Leander Paes, B Mahesh Bhupathi, C Somdev Devvarman, D Rohan Bopanna. ಉತ್ತರ ಡಿ ರೋಹನ್ ಬೋಪಣ್ಣ. ಪ್ರಶ್ನೆ 16. ಗೂಗಲ್ ಕ್ಲೌಡ್ನ ಮುಖ್ಯ ಉತ್ಪನ್ನ ಮತ್ತು ವ್ಯವಹಾರ ಅಧಿಕಾರಿಯಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಆಯ್ಕೆಗಳು: A Thomas Kurian, B Karthik Naren, C Sundar Pichai, D Satya Nadella. ಉತ್ತರ ಬಿ ಕಾರ್ತಿಕ್ ನರೇನ್. ಪ್ರಶ್ನೆ 17. ಮೂವರು ಖಗೋಳಯಾತ್ರಿಗಳು ಮತ್ತು ನಾಲ್ಕು ಪ್ರಯೋಗಾಲಯದ ಇಲಿಗಳು ಸಹಿತ ಶೆಂಜೌ 21 ಮಿಷನ್ ಅನ್ನು ಟಿಯಾಂಗೋಂಗ್ ಬಾಹ್ಯಾಕಾಶ ನಿಲ್ದಾಣಕ್ಕೆ ಉಡಾಯಿಸಿದ ದೇಶ ಯಾವುದು? ಆಯ್ಕೆಗಳು: A China, B Japan, C Russia, D South Korea. ಉತ್ತರ ಎ ಚೀನಾ. ಪ್ರಶ್ನೆ 18. ಪೌಷ್ಟಿಕಾಂಶ ಮತ್ತು ಸುಸ್ಥಿರ ಆಹಾರ ವ್ಯವಸ್ಥೆಗಳಿಗೆ ನೀಡಿದ ಕೊಡುಗೆಗಳಿಗಾಗಿ ವಿಶ್ವ ಆಹಾರ ಪ್ರಶಸ್ತಿ ಪ್ರತಿಷ್ಠಾನವು 2025ರ ಉನ್ನತ ಕೃಷಿ ಆಹಾರ ಪ್ರವರ್ತಕ ಎಂದು ಯಾರನ್ನು ಘೋಷಿಸಿದೆ? ಆಯ್ಕೆಗಳು: A chef Ranveer Brar, B chef Kunal Kapoor, C chef Vikas Khanna, D chef Sanjeev Kapoor. ಉತ್ತರ ಡಿ ಶೆಫ್ ಸಂಜೀವ್ ಕಪೂರ್. ಪ್ರಶ್ನೆ 19. ರಕ್ಷಣಾ ಕಾರ್ಯಾಚರಣೆಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಭಾರತದ ಮೊದಲ ಎಲೆಕ್ಟ್ರಿಕ್ ವಾಹನ ವೀರ್ ಅನ್ನು ಯಾವ ಕಂಪನಿಯು ಬಿಡುಗಡೆ ಮಾಡಿದೆ? ಆಯ್ಕೆಗಳು: A Pravaig, B Tata Motors, C Ashok Leyland, D Mahindra Defence System. ಉತ್ತರ ಎ ಪ್ರವೈಗ್.
ಪ್ರಶ್ನೆ 20. ನವಿ ಮುಂಬೈನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವನ್ನು 52 ರನ್ಗಳಿಂದ ಸೋಲಿಸಿ 2025ರ ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ಪನ್ನು ಗೆದ್ದ ತಂಡ ಯಾವುದು? ಆಯ್ಕೆಗಳು: A Australia, B Bharat, C England, D New Zealand. ಉತ್ತರ ಬಿ ಭಾರತ. ಧನ್ಯವಾದಗಳು.